ಕರ್ನಾಟಕವೆಂಬುದೇನು ಹೆಸರೇ ಬರಿ ಮಣ್ಣಿಗೆ, ಮಂತ್ರ ಕಾಣ, ಶಕ್ತಿ ಕಾಣ, ತಾಯಿ ಕಾಣ, ದೇವಿ ಕಾಣ, ಬೆಂಕಿ ಕಾಣ, ಸಿಡಿಲು ಕಾಣ, ಕಾವ ಕೊಲುವ ಒಲವ ಬಲವ ಪಡೆವ ಛಲದ ಚಂಡಿ ಕಾಣ, ಋಷಿಯ ಕಾಣ್ಪ ಕಣ್ಣಿಗೆ. ಕಮಲ್ ಹಾಸನ್ ಅವರೇ, ಕನ್ನಡಿಗರೆಲ್ಲ ಪ್ರೀತಿಯಿಂದ ತಮಗೊಂದು ಮಾತು ಹೇಳ್ಬೇಕಂತೆ. ಕನ್ನಡ ಸುದ್ದಿಗೇಂದ್ರ ಬಂದರೆ ಮಾನ ಉಳಿಸಾಕಿಲ್ಲ, ನರಕ ಕೇಳಿಸಿ ನಾಲ್ಗೆ ಸೇಳ್ಸಿ ಬಾಯಿ ಒಲಿಸಾಕಿದ್ರೂನೇ ಮೂಗ್ನಲ್ಲಿ ಕನ್ನಡ ಪದವಾಡ್ತೀವಿ. ಈ ರೀತಿ ಕನ್ನಡಿಗರ ನೆತ್ತರಿನ ಕಣಕಣದಲ್ಲೂ ರೋಷಾಗ್ನಿಯ ಕಿಚ್ಚು ಹೆಚ್ಚಾಗಲು ಕಾರಣ ಆ ಒಂದು ಮಾತು.
இது அந்த ஊரில் இருக்கும் என் குடும்பம். அதனாலதான் அவர் இங்கே வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ಚೆನ್ನೈನಲ್ಲಿ ನಡೆದ ಥಗ್ ಲೈಫ್ ಸಿನಿಮಾದ ಆಡಿಯೋ ಬಿಡುಗಡೆ ಸಂದರ್ಭದಲ್ಲಿ ಕಮಲ್ ಹಾಸನ್ ನೀಡಿದ ಹೇಳಿಕೆ ಇದು. ಇದು ನಮ್ಮ ಭಾಷೆ ಕಣ್ರಿ, 1000 ವರ್ಷಗಳ ಸುಪುಷ್ಟ ಸಾಹಿತ್ಯ ಭಾಷೆ ಇದು. ಮಹಾಕವಿಗಳನ್ನ, ಶಿಲ್ಪಿಗಳನ್ನ, ರಾಜಾದಿ ರಾಜರನ್ನ, ವೀರಾದಿ ವೀರರನ್ನ, ರಸ ಋಷಿ ದಾರ್ಶನಿಕರನ್ನ ಪಡೆದಿರೋ ಭಾಷೆ ನಮ್ಮ ಕನ್ನಡ ಭಾಷೆ. ನಮ್ಮ ಭಾವನೆ, ನಮ್ಮ ನೆತ್ತರು, ನಮ್ಮ ಉಸಿರು, ಎಲ್ಲ ಕನ್ನಡಿಗರ ಧೈರ್ಯ ಸ್ಥೈರ್ಯದ ಸರ್ವಸ್ವ. ಈ ಕನ್ನಡ ಮತ್ತು ತಮಿಳು ನುಡಿಗಳ ನಂಟಿನ ಬಗ್ಗೆ ನಮ್ಮ ಕನ್ನಡಿಗರಿಗೆ ಯಾವುದೇ ಆಕ್ಷೇಪವಿಲ್ಲ. ಆದರೆ ಭಾಷಾ ಚರಿತ್ರೆಯ ಜ್ಞಾನ ತಿಳಿಯದೆ ಆಡಿದ ಕಮಲ್ ಹಾಸನ್ ರವರ ಮಾತುಗಳು ಅದನ್ನು ಸಮರ್ಥಿಸಿಕೊಳ್ಳೋ ಭರದಲ್ಲಿ ನಾನು ಪ್ರೀತಿಯಿಂದ ಹೇಳಿರೋದು ಎಂಬ ಉದ್ದಟತನದ ಮಾತುಗಳನ್ನ ಯಾವುದೇ ಕಾರಣಕ್ಕೂ ಕನ್ನಡಿಗರಾದ ನಾವು ಒಪ್ಪಲ್ಲ. ಕಾವೇರಿಯಿಂದಮ ಗೋದಾವರಿ ವರಮಿರ್ಪನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ನಮ್ಮ ನುಡಿಯ ಬಗ್ಗೆ ಕವಿರಾಜ ಮಾರ್ಗಕಾರ ಅಂದೇ ಹೇಳಿದ್ರು ಬಿಡಿ. ಈ ಕಮಲ್ ಹಾಸನ್ ರವರ ಹೇಳಿಕೆ ಬಗ್ಗೆ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾನಿಲಯದ ಭಾಷಾಶಾಸ್ತ್ರಜ್ಞ, ಪ್ರಾಧ್ಯಾಪಕ ಹಾಗೂ ಸಂಶೋಧಕ ಮೇಟಿ ಮಲ್ಲಿಕಾರ್ಜುನ್ ರವರು ಮಾತನಾಡಿ, ತಮಿಳು ಎಲ್ಲ ಭಾಷೆಗಳ ತಾಯಿ ಎಂಬುದು ತಮಿಳು ಜನರ ಜಾನಪದೀಯ ನಂಬಿಕೆಯಷ್ಟೇ, ಇದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಪ್ರೋಟೋ ದ್ರಾವಿಡನ್ ಅಂದರೆ ಮೂಲ ದ್ರಾವಿಡ ಭಾಷೆ ಇದೆಯಲ್ಲ, ಆ ಮರದ ಎರಡು ಕೊಂಬೆಗಳಿದ್ದಂತಂತೆ ಕನ್ನಡ ಮತ್ತು ತಮಿಳು ಭಾಷೆ. ದಕ್ಷಿಣ ದ್ರಾವಿಡ ಭಾಷೆಗಳ ಬಗ್ಗೆ ಆಳವಾದ ಜ್ಞಾನವಿದ್ದಿದ್ರೆ ಕಮಲ ಹಾಸನ್ ಇಂತಹ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಿರ್ಲಿಲ್ಲ. ಮೂಲ ದ್ರಾವಿಡ ಭಾಷಾ ವರ್ಗದ ದಕ್ಷಿಣ ಭಾಷಾ ಸಮೂಹದಲ್ಲಿ ಕನ್ನಡ, ಮಲಯಾಳಂ, ತಮಿಳು ಭಾಷೆಗಳಿತ್ತು. ಈ ಭಾಷಾ ವರ್ಗದಿಂದ ಕನ್ನಡ ಭಾಷೆ ಮೊದಲು ಕವಲೊಡೆದು ಸ್ವತಂತ್ರವಾಯಿತು. ತಮಿಳು ಮತ್ತು ಮಲಯಾಳಂ ಭಾಷೆಗಳು ಬಹುಕಾಲ ಒಟ್ಟಿಗಿದ್ದು ಕಾಲ ತರುವಾಯ ಪ್ರತ್ಯೇಕವಾಯಿತೆಂದು ಭಾಷಾ ತಜ್ಞರು ತಿಳಿಸಿದ್ದಾರೆ. ಕನ್ನಡಿಗರ್ ಸುಬಟರ್ಗಳ್, ಕನ್ನಡಿಗರ್ ಚೆಲ್ವರ್ಗಳ್, ಕನ್ನಡಿಗರ್ ಅತ್ಯುರ್ಗಾಭಿಮಾನಿಗಳ್, ಪದನರಿತು ನುಡಿಯಲ್ಕೆ ನುಡಿದುದನ್ ಅರಿಯಲ್ಕೆ ಕುರಿತೋದದಯಂ ಕಾವ್ಯ ಪ್ರಯೋಗಂ ಪರಿಣಿತಮತಿಗಳ್, ಕನ್ನಡಿಗರು. ಇಂತಹ ಕನ್ನಡ ನಾಡುನುಡಿಯ ಬಗ್ಗೆ ಶ್ವಾನಗಳು ಕೂಗಿದ್ರೆ ನಮ್ಮ ದೇವಲೋಕಕ್ಕೆ ಯಾವುದೇ ಹಾನಿಯಾಗಲ್ಲ ಬಿಡಿ. ನಮ್ಮ ಹೈಕೋರ್ಟ್ ಕೂಡ ಕನ್ನಡಿಗರನ್ನ ಕ್ಷಮೆ ಕೇಳಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಅಂತ ಕಮಲ್ ಹಾಸನ್ ರವರಿಗೆ ಸೂಚನೆ ನೀಡಿದೆ. ಈಗಲೂ ಅವರು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಪರಿಣಾಮವನ್ನು ಅವರು ಎದುರಿಸ್ತಾರೆ. ಈ ವಿಚಾರವನ್ನ ಇಲ್ಲಿಗೆ ಬಿಡೋಣ. ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದಕ್ಕೆ ಬರಿಯ ಕವಿತೆ ಸಿಡಿಲ ಚಕ್ಕೆ ಅಂತ ಕುವೆಂಪುರವರು ಹೇಳಿದ್ರು. ಅನ್ಯರಿರ್ಲಿ, ಇಲ್ಲೊಬ್ರಿದಾರೆ ನೋಡಿ.
ಅದ್ರ ಅವಹೇಳನಕಾರಿ ಅಂತ ನಾವು ಅಂದ್ಕೊಂಡ್ರೆ ಅನ್ಕೊಂಡಂಗೆ, ಯಾಕಂದ್ರೆ ತುಂಬ ತಿಳಿದಂಥ ಮನುಷ್ಯ ಏನೋ ಒಂದು ಹೇಳ್ತಾ ಇದ್ದಾರೆ ಅಂದರೆ ಏನೋ ಒಂದು ಅರ್ಥ ಇರಬೇಕು. ಅದರಿಂದ ಯಾವುದಕ್ಕೆ ಅವಮಾನ ಆದಂಗೆ ಆಯಿತು? ಯಾರಿಗೂ ಅವಮಾನ ಆದಂಗೆ ಆಗ್ಲಿವಲ್ಲ, ಬಂದಿದ್ರೆ ಸರಿ. ಅದು ಸೊ ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಬಂತು ಅಂದರೆ ಅವಮಾನ ಅಂತ ಯಾಕೆ ಅನ್ಕೋಬೇಕು ನಾವು?
ಯಾಕಂದ್ರೆ ಕನ್ನಡಕ್ಕೆ ಇತಿಹಾಸ ದೊಡ್ಡದಿದೆ ತಮಿಳಿಗೆ. ಯಾಕಂದ್ರೆ ಕನ್ನಡಕ್ಕೆ ಇತಿಹಾಸ ದೊಡ್ಡದಿದೆ ತಮಿಳಿಗಿಂತ ಇನ್ನು.
ಅಲ್ಲ.
ಪುರಂದರದಾಸರು ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಆಚಾರವಿಲ್ಲದ ನಾಲಿಗೆ ಅಂತ. ಅಲ್ಲ, ಕನ್ನಡ ನಾಡಿನಲ್ಲಿ ಜನಿಸಿ ಈ ನೆಲದಲ್ಲಿ ಬೆಳೆದು ತಮಿಳು, ತೆಲುಗು, ಮಲಯಾಳಂ ಭಾಷೆಗಳಲ್ಲಿ ಪೋಷಕ ನಟನಾಗಿ ಅಭಿನಯ ಮಾಡೋದಕ್ಕೆ ಈ ರೀತಿ ಮಾತನಾಡ್ಬೋದಾ ಸರ್? ಶ್ರೀ ವಿಜಯ, ಅಸಗ, ಶಿವಕೋಟ್ಯಾಚಾರ್ಯ, ಪಂಪ, ರನ್ನ, ಪೊನ್ನ, ಜನ್ನ, ದುರ್ಗಸಿಂಹ, ನಾಗಚಂದ್ರ, ಚಾವುಂಡರಾಯ, ಕೇಶಿರಾಜರ ಸಾಹಿತ್ಯದ ನೆಲೆ ಇದು. ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು, ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯರ ವಚನ ಕ್ರಾಂತಿಯ ನಾಡಿದು. ಹರಿಹರ, ರಾಘವಾಂಕ, ಚಾಮರಸ, ಕುಮಾರವ್ಯಾಸ, ಲಕ್ಷ್ಮೀಶ, ರತ್ನಾಕರವರ್ಣಿ, ಸಂಚಿ ಹೊನ್ನಮ್ಮ ಸರ್ವಜ್ಞರು ಸಾಹಿತ್ಯದಿ ಮೆರೆದ ಬೀಡಿದು. Kuvempu, Bendre, Shivarama Karanth, Masti Venkatesha Iyengar, Vikru Gokak, UR Ananthamurthy, Girish Karnad, Chandrashekhara ಕಂಬಾರರ ಜ್ಞಾನಪೀಠದ ಮಹೋನ್ನತ ಗೂಡಿದು. ಕಾವ್ಯ, ವಚನ, ರಗಳೆ, ಕೀರ್ತನೆ, ಸುಳಾದಿ, ಉಗಾದಿ, ಸಾಂಗತ್ಯ, ಶತಕ, ತ್ರಿಪದಿ ಹಾಗೂ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಮೆರೆಯುತ್ತಿರುವ ಕೆಚ್ಚೆದೆಯ ಕನ್ನಡಿಗರ ಸಾಹಿತ್ಯದ ತಾಣವಿದು. ಇಂತಹ ಪರಂಪರೆಯ ಕನ್ನಡ ಮಣ್ಣಲ್ಲಿ ಜನಿಸಿ ಈ ರೀತಿಯ ನಿಮ್ಮ ಉಡಾಫೆಯ ಮಾತುಗಳು ಖಂಡಿತ ನಮ್ಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಇಂದು ಅದೇ ಗೋವರ್ಧನ ಗಿರಿಗೆ ದಾರಿಯಾಗುತ್ತದೆ. ಇನ್ನಾದರೂ ನಮ್ಮ ಹಿರಿಮೆ ಅರಿವಾಗಲಿ ಎಂದು ಹೇಳ್ತಾ, ಕನ್ನಡ ನಾಡು ನುಡಿ ಭಾಷೆ ಸಿನಿಮಾ ರಂಗದ ಮೇಲೆ ಅಸಭ್ಯವಾಗಿ ಮಾತನಾಡೋರಿಗೆ ಒಂದು ಮಾತು: ಅತಿಯಾದೊಡಂ ಅಮೃತಂ ವಿಷಂ.